ಎಂಟನೇ ತರಗತಿ ಕನ್ನಡ ಪದ್ಯಭಾಗ ಆರು ಗೆಳೆತನ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಚನ್ನವೀರ ಕಣವಿ. ಕಾಲ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಇವರು ಜನಿಸಿದರು. ಸ್ಥಳ ಗದಗ ಜಿಲ್ಲೆಯ ಹೊಂಬಾಳ. ವೃತ್ತಿ ಕರ್ನಾಟಕ ವಿಶ್ವವಿದ್ಯಾನಿಲಯದ ಪ್ರಕಟಣಾ ಮತ್ತು ವ್ಯಾಸಂಗ ವಿಸ್ತರಣಾ ವಿಭಾಗದ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದರು. ಕವನ ಸಂಕಲನ ಆಕಾಶಬುಟ್ಟಿ, ಭಾವಜೀವಿ, ಮಧುಚಂದ್ರ, ದೀಪಧಾರಿ, ಮಣ್ಣಿನ ಮೆರವಣಿಗೆ, ನೆಲಮುಗಿಲು, ಕಾವ್ಯಾಕ್ಷಿ, ಚಿರಂತನ ದಾಹ ಮುಂತಾದವು. ಪ್ರಶಸ್ತಿ ಕರ್ನಾಟಕ ಅಕಾಡೆಮಿ ಗೌರವ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿವೆ. ಗೆಳೆತನ ಕವನವನ್ನು ಚನ್ನವೀರ ಕಣವಿ ಅವರ ಆಕಾಶಬುಟ್ಟಿ ಕವನ ಸಂಕಲನದಿಂದ ಆಯ್ದು ಸಂಪಾದಿಸಿ ನಿಗದಿಪಡಿಸಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕವಿ ಎಲ್ಲಿ ತಂಗಿದ್ದಾರೆ? ಉತ್ತರ, ಕವಿ ಗೆಳೆತನವೆಂಬ ಆಲದ ಮರದಡಿ ತಂಪಿನಲ್ಲಿ ತಂಗಿದ್ದಾರೆ. ಪ್ರಶ್ನೆ ಎರಡು, ಕವಿ ಮೌನದಲ್ಲಿ ಏನನ್ನು ನುಂಗಿದ್ದಾರೆ? ಉತ್ತರ, ಕವಿ ಮೌನದಲ್ಲಿ ತಾಳಲಾಗದ ಬವಣೆ ನೋವುಗಳನ್ನು ನುಂಗಿದ್ದಾರೆ. ಪ್ರಶ್ನೆ ಮೂರು, ಗೆಳೆತನದ ಮನಸ್ಸಿನ ಭಾವನೆ ಹೇಗಿದೆ? ಉತ್ತರ, ಗೆಳೆತನದ ಮನಸ್ಸಿನ ಭಾವನೆಯು ಸ್ಫಟಿಕದಂತೆ, ಬೆಳದಿಂಗಳಿನಂತೆ ಪರಿಶುದ್ಧವಾಗಿದೆ. ಪ್ರಶ್ನೆ ನಾಲ್ಕು, ಉಪ್ಪು ಮತ್ತು ತಾಯಿಯ ಬಗೆಗಿರುವ ಗಾದೆ ಯಾವುದು? ಉತ್ತರ, ಉಪ್ಪು ಮತ್ತು ತಾಯಿಯ ಬಗೆಗಿರುವ ಗಾದೆ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಗೆಳೆತನದಲ್ಲಿ ಯಾವ ದುರ್ಗುಣಗಳು ಇಲ್ಲವೆಂದು ಹೇಳಲಾಗಿದೆ? ಉತ್ತರ, ಗೆಳೆತನದಲ್ಲಿ ವಂಚನೆ, ಚಂಚಲತೆ, ಮೇಲು ಕೀಳೆಂಬ ಭೇದವಿಲ್ಲ ಹಾಗೂ ಅಹಂಕಾರದ ನೆಪವಿಲ್ಲ, ದ್ವೇಷ ಗುಣವಿಲ್ಲ, ಸಣ್ಣತನ ಮುಂತಾದ ದುರ್ಗುಣಗಳು ಇಲ್ಲವೆಂದು ಕವಿ ಹೇಳಿದ್ದಾರೆ. ಪ್ರಶ್ನೆ ಎರಡು, ಗೆಳೆತನದ ಶುಚಿರುಚಿ ಎಂಥದ್ದು? ಉತ್ತರ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂಬ ಗಾದೆ ಮಾತು ಜನಪ್ರಿಯವಾಗಿದೆ. ಹಾಗೆಯೇ ಗೆಳೆತನದ ಶುಚಿ ರುಚಿ ಆ ಗಾದೆ ಮಾತಿಗಿಂತಲೂ ಮಿಗಿಲಾಗಿದೆ. ಗೆಳೆತನವನ್ನು ಮಾಡುವವರಿಗೆ ಮಾತ್ರ ಗೊತ್ತು ಗೆಳೆತನದ ಮಹತ್ವ ಎಂದು ಕವಿ ಹೇಳಿದ್ದಾರೆ. ಪ್ರಶ್ನೆ ಮೂರು, ಜೀವನ ರಸಪಾಕವಾಗುವುದು ಹೇಗೆ? ಉತ್ತರ, ಗೆಳೆಯರು ಜೀವನದಲ್ಲಿ ಏನೇ ಕಷ್ಟ ತೊಂದರೆಗಳು ಬಂದರೂ ಹೆಗಲು ಕೊಟ್ಟು ಆಗು ಹೋಗುಗಳಿಗೆ ಸೋಲದೆ ಜೊತೆಗಿದ್ದು ಸುಖವಾದಾಗ ಸಂತಸಪಟ್ಟು ದುಃಖವಾದಾಗ ಅದರಲ್ಲಿ ಸಹಭಾಗಿಯಾಗುವಂತಹ ಗೆಳೆಯರು ಸಿಕ್ಕರೆ ಜೀವನ ರಸಪಾಕವಾಗುತ್ತದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಗೆಳೆತನ ಇಹಲೋಕಕ್ಕಿರುವ ಅಮೃತ ಹೇಗೆ ತಿಳಿಸಿ? ಉತ್ತರ, ಗೆಳೆತನದ ಆಲದ ಮರದ ತಂಪಿನಿಂದಾಗಿ ಜೀವನದಲ್ಲಿ ಎದುರಾಗುವ ಸಹಿಸಲಾಗದ ಕಷ್ಟಗಳನ್ನು ನುಂಗಲು ಸಾಧ್ಯವಾಗುತ್ತದೆ. ಉತ್ತಮ ಗೆಳೆತನವನ್ನು ಹೊಂದುವುದೆಂದರೆ ವಿಶಾಲವಾದ ಆಲದ ಮರದ ಕೆಳಗೆ ತಂಪಾದ ನೆರಳಿನಲ್ಲಿ ಇರುವಂತೆ ಭಾಸವಾಗುತ್ತದೆ.
ಜೀವನದಲ್ಲಿ ತಾಳಲಾಗದ ಬವಣೆ, ನೋವುಗಳು, ಕಾವುಗಳು ಎದುರಾದಾಗ, ಮೌನದ ಪರಿಸ್ಥಿತಿ ಎದುರಾದಾಗ ಗೆಳೆಯರು ನಮ್ಮ ಜೀವನದ ಪರಿಸ್ಥಿತಿಗೆ ಸ್ಪಂದಿಸಿ ಸಂತೈಸುತ್ತಾರೆ. ಆಗ ಗೆಳೆತನವೇ ಇಹಲೋಕಕ್ಕಿರುವ ಅಮೃತದಂತೆ ಕಾಣುತ್ತದೆ ಎಂದು ಕವಿ ತಿಳಿಸಿದ್ದಾರೆ. ಪ್ರಶ್ನೆ ಎರಡು, ಗೆಳೆಯರ ಮನಸ್ಸಿನ ಭಾವನೆ ಹೇಗಿರುತ್ತದೆ ವಿವರಿಸಿ. ಉತ್ತರ, ಗೆಳೆಯರ ಮನಸ್ಸಿನ ಭಾವನೆ ತುಂಬಾ ವಿಶಾಲವಾಗಿರುತ್ತದೆ. ಗೆಳೆಯರ ಮನಸ್ಸಿನಲ್ಲಿ ವಂಚನೆ, ಚಂಚಲತೆ, ಮೇಲು ಕೀಳೆಂಬ ಭೇದವಿಲ್ಲ, ಅಹಂಕಾರವಿಲ್ಲ, ದ್ವೇಷ ಭಾವನೆ, ಸಣ್ಣತನ, ಸಂಕೋಚ ಮುಂತಾದ ಭಾವನೆಗಳಿರುವುದಿಲ್ಲ. ಗೆಳೆತನದಲ್ಲಿ ಮನವು ಬಾನಿನಂತೆ ವಿಶಾಲವಾಗಿದ್ದು ಎದೆ ತಿಳಿಯಾದ ಕೊಳದಂತೆ ಪ್ರಶಾಂತವಾಗಿರುತ್ತದೆ ಹಾಗೂ ಭಾವನೆಯು ಸ್ಫಟಿಕದಂತೆ ಬೆಳದಿಂಗಳಿನಂತೆ ಪರಿಶುದ್ಧವಾಗಿರುತ್ತದೆ. ಪ್ರಶ್ನೆ ಮೂರು, ಗೆಳೆಯರು ಹೇಗೆ ಬಾಳುತ್ತಾರೆ? ಉತ್ತರ, ಗೆಳೆಯರು ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತಾರೆ. ಕಷ್ಟದಲ್ಲಿ ತಮ್ಮದೇ ಕಷ್ಟ ಎಂಬಂತೆ ಹೆಗಲು ಕೊಡುತ್ತಾರೆ. ಜೀವನದ ಆಗು ಹೋಗುಗಳಿಗೆ ಸೋಲದೆ ಜೊತೆಗಿರುತ್ತಾರೆ. ನಮಗೆ ದುಃಖವಾದಾಗ ತಾವು ಅದರಲ್ಲಿ ಸಹಭಾಗಿಯಾಗಿ ದುಃಖವನ್ನು ಹಂಚಿಕೊಂಡು ನಮ್ಮನ್ನು ಸಂತೈಸಿ ಸಹಾಯ ಮಾಡುತ್ತಾರೆ. ಸುಖದ ಸಂದರ್ಭದಲ್ಲಿ ನಮ್ಮೊಂದಿಗೆ ಸಂತಸ ಪಡುತ್ತಾರೆ. ಹೀಗೆ ಪರಸ್ಪರ ಗೆಳೆಯರು ಗಂಧದಲ್ಲಿ ಜೀವವನ್ನು ತೇಯ್ದ ಹಾಗೆ ಸುಖ ದುಃಖಗಳಲ್ಲಿ ಒಂದಾಗಿ ಬಾಳುತ್ತಾರೆ. ಪ್ರಶ್ನೆ ನಾಲ್ಕು, ಗೆಳೆತನವನ್ನು ನಿನ್ನ ಮಾತುಗಳಲ್ಲಿ ವಿವರಿಸು. ನನ್ನ ಮಾತು, ಸ್ನೇಹ ಅಥವಾ ಗೆಳೆತನವು ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆ ಸಂಬಂಧವಾಗಿದೆ. ಎಲ್ಲ ಸಂಬಂಧಕ್ಕಿಂತ ಬಲವಾದ ರೂಪವಾಗಿರುತ್ತದೆ. ಕಷ್ಟ ಸುಖ ಹಂಚಿಕೊಳ್ಳುವ ಭಾವನಾತ್ಮಕ ಸಂಬಂಧದ ಗೆಳೆತನವನ್ನು ನಾವು ಹೊಂದಿರಬೇಕು. ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳುವ ಗೆಳೆತನವನ್ನು ಹೊಂದಿರಬೇಕು. ನಮ್ಮ ಜೀವ ಇರುವವರೆಗೂ ನಮ್ಮ ಸ್ನೇಹವನ್ನು ಉಳಿಸಿಕೊಂಡು ಬರುವಂತಹ ಉತ್ತಮ ಬಾಂಧವ್ಯವನ್ನು ಹೊಂದಿದ ಗೆಳೆತನವಿರಬೇಕು. ಕೊಟ್ಟಿರುವ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಗೆಳೆತನದ ಮಹತ್ವವನ್ನು ಕಣವಿ ಅವರು ಹೇಗೆ ತಿಳಿಸಿದ್ದಾರೆ? ಉತ್ತರ, ಗೆಳೆತನ ಪ್ರತಿಯೊಬ್ಬ ಮಾನವನ ಹೃದಯದ ಮಿಡಿತವಾಗಿದೆ. ಗೆಳೆತನ ವಿಶಾಲವಾಗಿ ಹರಡಿರುವ ಆಲದ ಮರ ನೀಡುವ ತಂಪಿನ ನೆರಳಿನಂತೆ ಜೀವನದಲ್ಲಿ ಎದುರಾಗುವ ಕಷ್ಟ, ನೋವು, ದುಃಖಗಳನ್ನು ಗೆಳೆತನದಲ್ಲಿ ಹಂಚಿಕೊಂಡು ಪರಿಹರಿಸಿಕೊಳ್ಳಬಹುದು. ಗೆಳೆತನ ಎನ್ನುವುದು ಭೂಮಿಯಲ್ಲಿರುವ ಅಮೃತದಂತೆ. ಗೆಳೆತನದಲ್ಲಿ ಯಾವುದೇ ರೀತಿಯ ವಂಚನೆ, ಚಂಚಲತೆ, ಮೇಲು ಕೀಳುಗಳೆಂಬ ಭೇದವಿಲ್ಲ. ಅಹಂಭಾವನೆ, ದ್ವೇಷ ಭಾವನೆ, ಸಣ್ಣತನ, ಸಂಕೋಚಗಳು ಇರುವುದಿಲ್ಲ. ಬಾನಿನಗಲದಷ್ಟು ಮನಸ್ಸು, ಕಪಟತೆ ಇಲ್ಲದ ಹೃದಯವಿದ್ದು ಶುದ್ಧ ಸ್ಫಟಿಕ ಹಾಗೂ ಬೆಳದಿಂಗಳಂತೆ ಮನಸ್ಸಿನ ಭಾವನೆಗಳಿರುತ್ತವೆ. ಜನ್ಮ ನೀಡಿದ ತಂದೆ ತಾಯಿಗಳನ್ನು ಮೀರಿಸಿದ ಬಾಂಧವ್ಯ ಗೆಳೆತನದಲ್ಲಿರುತ್ತದೆ. ಉತ್ತಮ ಗೆಳೆತನವಿರುವವರಿಗೆ ಮಾತ್ರ ಗೆಳೆತನದ ಬಾಂಧವ್ಯ ತಿಳಿಯುತ್ತದೆ. ಜೀವನದಲ್ಲಿ ಎಂತಹ ಕಷ್ಟಗಳೇ ಬಂದರೂ ಕಷ್ಟಗಳಿಗೆ ಹೆಗಲು ಕೊಟ್ಟು ಸಂತೈಸುವ ಭಾವನೆಯನ್ನು ಗೆಳೆಯರು ಹೊಂದಿರುತ್ತಾರೆ. ಸುಖ ಸಂತೋಷದ ವಿಷಯವನ್ನು ಪರಸ್ಪರ ಹಂಚಿಕೊಳ್ಳುತ್ತಾರೆ. ಜೊತೆಗೆ ದುಃಖದಲ್ಲಿಯೂ ಸಹಭಾಗಿಯಾಗುತ್ತಾರೆ. ಗೆಳೆತನವು ಗಂಧದಂತೆ ಜೀವವನ್ನು ತೇಯುವ ಹಾಗೆ ಅನ್ಯೋನ್ಯತೆಯು ತುಂಬಿರುತ್ತದೆ ಎಂದು ಗೆಳೆತನದ ಮಹತ್ವವನ್ನು ಕವಿ ಕಣವಿಯವರು ವರ್ಣಿಸಿದ್ದಾರೆ.
ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಒಂದು, ಅದನ್ನಳಿದರೇನಿರುವುದು ಜೀವಾಮೃತ. ಆಯ್ಕೆ. ಈ ವಾಕ್ಯವನ್ನು ಚನ್ನವೀರ ಕಣವಿ ಅವರು ಬರೆದಿರುವ ಆಕಾಶಬುಟ್ಟಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾದ ಗೆಳೆತನ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಉತ್ತಮ ಗೆಳೆತನ ಎನ್ನುವುದು ಭೂಲೋಕದಲ್ಲಿರುವ ಅಮೃತವಾಗಿದೆ. ಅದಿಲ್ಲದಿದ್ದರೆ ಬದುಕಿದ್ದು ಸತ್ತಂತೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಗೆಳೆತನ ಜೀವನಕ್ಕೆ ಅತ್ಯವಶ್ಯಕ ಎಂಬುದು ಈ ಮಾತಿನ ಸ್ವಾರಸ್ಯವಾಗಿದೆ. ಎರಡು, ಭಾವಶುದ್ಧ ಸ್ಫಟಿಕ ಬೆಳದಿಂಗಳು. ಆಯ್ಕೆ. ಈ ವಾಕ್ಯವನ್ನು ಚನ್ನವೀರ ಕಣವಿ ಅವರು ಬರೆದಿರುವ ಆಕಾಶಬುಟ್ಟಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾದ ಗೆಳೆತನ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಗೆಳೆತನದಲ್ಲಿ ಯಾವುದೇ ರೀತಿಯ ವಂಚನೆ, ಚಂಚಲತೆ, ಮೇಲು ಕೀಳು, ಅಹಂಕಾರ ಭಾವನೆ, ದ್ವೇಷ, ಸಣ್ಣತನ, ಸಂಕೋಚಗಳು ಇರುವುದಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಕವಿ ಹೇಳಿದ್ದಾರೆ. ಸ್ವಾರಸ್ಯ: ಗೆಳೆತನದ ಪರಿಶುದ್ಧತೆಯನ್ನು ಸ್ಫಟಿಕ ಹಾಗೂ ಬೆಳದಿಂಗಳಿಗೆ ಹೋಲಿಸಿರುವುದು ಸ್ವಾರಸ್ಯಪೂರ್ಣವಾಗಿದೆ. ಮೂರು, ಕಂಡ ಕಂಡವರೇನು ಬಲ್ಲರಿದನು. ಆಯ್ಕೆ. ಈ ವಾಕ್ಯವನ್ನು ಚನ್ನವೀರ ಕಣವಿ ಅವರು ಬರೆದಿರುವ ಆಕಾಶಬುಟ್ಟಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾದ ಗೆಳೆತನ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಗೆಳೆತನ ಎನ್ನುವುದು ಉಪ್ಪಿಗಿಂತ ರುಚಿಯಾದುದು. ತಂದೆ ತಾಯಿಯರನ್ನು ಮೀರಿದ ಬಾಂಧವ್ಯ ಹೊಂದಿದೆ. ಉತ್ತಮ ಗೆಳೆತನವನ್ನು ಮಾಡಿದವರಿಗೆ ಮಾತ್ರ ಗೊತ್ತು ಗೆಳೆತನದ ಮಹತ್ವ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಕವಿ ಹೇಳಿದ್ದಾರೆ. ಸ್ವಾರಸ್ಯ: ಗೆಳೆತನದ ಬಗ್ಗೆ ಮಾತನಾಡುವವರಿಗೆಲ್ಲ ಅದರ ಮಹತ್ವ ತಿಳಿಯುವುದಿಲ್ಲ. ಅನುಭವದಿಂದ ಮಾತ್ರ ಅದನ್ನು ಅರಿಯಲು ಸಾಧ್ಯ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ನಾಲ್ಕು, ಬಾಳುವರು ಗಂಧದೊಳು ಜೀವ ತೇಯ್ದು. ಆಯ್ಕೆ. ಈ ವಾಕ್ಯವನ್ನು ಚನ್ನವೀರ ಕಣವಿ ಅವರು ಬರೆದಿರುವ ಆಕಾಶಬುಟ್ಟಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾದ ಗೆಳೆತನ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಗೆಳೆಯರು ಕಷ್ಟ, ಸುಖ, ಸಮಸ್ಯೆ, ನೋವಿನಲ್ಲಿ ಭಾಗಿಯಾಗುತ್ತಾರೆ. ಗಂಧವು ತೇದಾಗ ಕಂಪು ನೀಡುವಂತೆ ಗೆಳೆಯರು ಹೇಗೆ ತ್ಯಾಗ ಮಾಡುತ್ತಾರೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಗೆಳೆಯರ ತ್ಯಾಗ, ಸಹಾಯ ಮನೋಭಾವನೆಯನ್ನು ಗಂಧ ತೇಯುವುದಕ್ಕೆ ಹೋಲಿಸಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಬರೆಯಿರಿ. ಗುರುತಿಸಿ ಬರೆಯಲಾಗಿದೆ. ಒಂದು, ಎಗಲುಕೊಟ್ಟು ಸಂತಸಪಟ್ಟು ಉಂಡವನು ತಿಳಿಗೋಳ. ಗುಂಪಿಗೆ ಸೇರದ ಪದ ಉಂಡವನು. ಎರಡು, ಲೋಕ, ಅಮೃತ, ಎದೆ, ಸಾಹಸ. ಗುಂಪಿಗೆ ಸೇರದ ಪದ ಎದೆ. ಮೂರು, ಭಾವಜೀವ, ಕಾವ್ಯಾಕ್ಷಿ, ದೀಪಧಾರಿ, ಜೀವಧ್ವನಿ. ಗುಂಪಿಗೆ ಸೇರದ ಪದ ಜೀವಧ್ವನಿ. ನಾಲ್ಕು, ಬಾನು, ಆಕಾಶ, ಬಾನು, ಗಗನ. ಗುಂಪಿಗೆ ಸೇರದ ಪದ ಬಾನು. ಕೊಟ್ಟಿರುವ ಪದ್ಯಭಾಗವನ್ನು ಕಂಠಪಾಠ ಮಾಡಿ. ಪದ್ಯಭಾಗ. ಪದಗಳ ಅರ್ಥ: ಅಹಮಿಕೆ, ಅಹಂಕಾರ, ಬಾಗು, ಮಣಿ, ಬಗ್ಗು, ಶರಣಾಗು, ಅದ, ಪಕ್ವತೆ, ಸರಿಯಾದ ಸ್ಥಿತಿ, ರಸಪಾಕ, ರುಚಿಯಾದ ಅಡುಗೆ, ಚಂಚಲತೆ, ಸ್ಥಿರವಲ್ಲದ, ದೋಷ, ತಪ್ಪು, ಕುಂದು ಕೊರತೆ.